ನಮಸ್ತೆ ಪ್ರಿಯ ವೀಕ್ಷಕರೇ, ಹತ್ತು ವರ್ಷ ತುಂಬುವ ಮೊದಲೇ ನಿಮ್ಮ ಮಕ್ಕಳಿಗೆ ತಪ್ಪದೇ ಈ ವಿಚಾರಗಳನ್ನು ಕಲಿಸಿ. ಮಕ್ಕಳು ಮಣ್ಣಿನ ಮುದ್ದೆಯಂತೆ. ತಾಯಿ ತಂದೆ ಯಾವ ಆಕಾರಕ್ಕೆ ರೂಪಿಸುತ್ತಾರೋ ಮಕ್ಕಳ ಭವಿಷ್ಯವೂ ಅದರಂತೆ ಸಾಗುತ್ತದೆ. ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಕಲಿಸಿದರೆ ಅವರು ಉತ್ತಮ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಬೆಳೆಯುತ್ತಾರೆ. ಈ ಹಿನ್ನೆಲೆಯಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಹತ್ತು ವರ್ಷ ತುಂಬುವುದರೊಳಗೆ ಕೆಲವು ಮೂಲಭೂತ ಪಾಠಗಳನ್ನು ಕಲಿಸಬೇಕು. ಸಮಯ ನಿರ್ವಹಣೆಯ ಪಾಠ. ಮಕ್ಕಳಿಗೆ ದಿನಚರಿ ಮೇಲೆ ನಿಯಂತ್ರಣ ಕಲಿಸಬೇಕು. ಬೆಳಿಗ್ಗೆ ಏಳುವುದು, ಸಮಯಕ್ಕೆ ಊಟ, ಸಮಯಕ್ಕೆ ಶಾಲೆ ಹಾಗೂ ಹೋಂವರ್ಕ್ ಮುಗಿಸಲು ಶಿಸ್ತನ್ನು ಬೆಳೆಸುವ ಅಭ್ಯಾಸವನ್ನು ಪೋಷಕರು ಕಡ್ಡಾಯವಾಗಿ ಕಲಿಸಬೇಕು. ಇದರಿಂದ ಮಕ್ಕಳಲ್ಲಿ ಶಿಸ್ತು ಹಾಗೂ ಹೊಣೆ ಹೊರುವ ಸ್ವಭಾವ ಬೆಳೆಯಲು ಸಹಾಯವಾಗುತ್ತದೆ. ಎಲ್ಲರನ್ನು ಗೌರವಿಸುವುದು. ಮಕ್ಕಳು ತಮ್ಮ ತಂದೆ ತಾಯಿ, ಶಿಕ್ಷಕರೊಂದಿಗೆ ಹೇಗೆ ಮಾತನಾಡಬೇಕು, ಸಹಪಾಠಿಗಳೊಂದಿಗೆ ಹೇಗೆ ಸ್ನೇಹಪೂರ್ಣವಾಗಿ ವರ್ತಿಸಬೇಕು ಎಂಬುದನ್ನು ಚಿಕ್ಕಂದಿನಿಂದಲೇ ಕಲಿಸಬೇಕಾಗಿದೆ. ಹಿರಿಯರೊಂದಿಗೆ ದಯ, ಕಿರಿಯರೊಂದಿಗೆ ಗೌರವ ಎಂಬ ಮೌಲ್ಯಗಳನ್ನು ಮನಸ್ಸಿನಲ್ಲಿ ತುಂಬುವುದು ಪೋಷಕರ ಕರ್ತವ್ಯವಾಗಿದೆ. ನಿರ್ಧಾರ ತೆಗೆದುಕೊಳ್ಳುವ ಕಲಿಕೆ. ಮಕ್ಕಳಿಗೆ ನಿರ್ಧಾರಗಳನ್ನು ಜವಾಬ್ದಾರಿಯಿಂದ ತೆಗೆದುಕೊಳ್ಳುವ ಶಕ್ತಿಯೂ ಬೇಕಾಗುತ್ತದೆ. ಯಾವುದೇ ಕೆಲಸ ಮಾಡುವ ಮುನ್ನ ಯೋಚನೆ ಮಾಡುವುದು, ಸರಿಯಾದ ಆಯ್ಕೆ ಮಾಡುವುದು ಹೇಗೆ ಎಂಬುದರ ಬಗ್ಗೆ ಪೋಷಕರು ಮಕ್ಕಳಿಗೆ ತೋರಿಕೆಯಿಂದಲ್ಲ, ನಿದರ್ಶನದ ಮೂಲಕ ಕಲಿಸಬೇಕು. ಶಿಸ್ತಿನ ಅರಿವು. ಮಕ್ಕಳು ಎಚ್ಚರಿಕೆಯಿಂದ ಬದುಕಲು ಶಿಸ್ತಿನ ಅಗತ್ಯವಿದೆ. ಬೆಳಿಗ್ಗೆ ಬೆಡ್ ಮಡಚುವುದು, ತಮ್ಮ ಆಟಿಕೆಗಳನ್ನು ತಮ್ಮ ಸ್ಥಾನಕ್ಕೆ ಜೋಡಿಸುವುದು, ಸಮಯಕ್ಕೆ ಊಟ ಮಾಡುವುದು ಇತ್ಯಾದಿ ಶಿಸ್ತಿನ ಅಭ್ಯಾಸಗಳು ಮುಂದಿನ ಜೀವನಕ್ಕೆ ಬುನಾದಿಯಾಗುತ್ತವೆ. ನೈರ್ಮಲ್ಯವೇ ಆರೋಗ್ಯದ ಮೂಲ. ಹೆಚ್ಚು ರೋಗ ನಿರೋಧಕ ಶಕ್ತಿಗೆ ನೈರ್ಮಲ್ಯವೊಂದು ಮುಖ್ಯ ಅಸ್ತ್ರವಾಗಿದೆ. ಮಕ್ಕಳು ಕೈ ತೊಳೆಯದೆ ಊಟ ಮಾಡಬಾರದು, ಹೊರಗೆ ಹೋಗಿ ಬಂದ ಮೇಲೆ ಕೈಕಾಲು ಮುಖ ತೊಳೆಯಬೇಕು ಎಂಬ ಪಾಠವನ್ನು ಪ್ರತಿದಿನವೂ ಪಾಲಿಸುವಂತೆ ಪೋಷಕರು ಮಾರ್ಗದರ್ಶನ ನೀಡಬೇಕು. ಹಣದ ಮೌಲ್ಯವನ್ನು ತಿಳಿಯಲಿ. ಹಣವೆಂದರೆ ಕೇವಲ ಖರ್ಚಿಗೆ ಅಲ್ಲ, ಜವಾಬ್ದಾರಿಯೊಂದಿಗೆ ಉಪಯೋಗಿಸಬೇಕಾದ ಸಂಪತ್ತು. ಮಕ್ಕಳಿಗೆ ಚಿಕ್ಕಂದಿನಲ್ಲೇ ದುಂದುವೆಚ್ಚ ತಪ್ಪಿಸಿ ಹಣವನ್ನು ಜಾಣ್ಮೆಯಿಂದ ಉಪಯೋಗಿಸುವ ಕಲಿಕೆಯನ್ನು ನೀಡುವುದು ಪೋಷಕರ ಕರ್ತವ್ಯವಾಗಿದೆ. ಪ್ರಕೃತಿಯೊಂದಿಗಿನ ನಂಟು ಬೆಳೆಸಿ. ಗಿಡಗಳಿಗೆ ನೀರು ಹಾಕುವ, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಯಿಂದ ನೋಡುವ ಅಭ್ಯಾಸ ಮಕ್ಕಳಲ್ಲಿ ಪ್ರಕೃತಿಯ ಪ್ರೀತಿ ಹಾಗೂ ದಯಾಭಾವವನ್ನು ಬೆಳೆಸುತ್ತದೆ. ಮಕ್ಕಳನ್ನು ಪರಿಸರದೊಂದಿಗೆ ಸಂಬಂಧ ಬೆಳೆಸುವಂತೆ ಪೋಷಕರೇ ಆದರ್ಶ ರೂಪಿಸಬೇಕು. ಮಕ್ಕಳಿಗೆ ಈ ಪಾಠಗಳನ್ನು ಹತ್ತು ವರ್ಷ ತುಂಬುವ ಒಳಗೆ ಕಲಿಸುವ ಮೂಲಕ ಪೋಷಕರು ಅವರನ್ನು ಒಬ್ಬ ಉತ್ತಮ ಪ್ರಜೆ, ಜವಾಬ್ದಾರಿಯುತ ವ್ಯಕ್ತಿ ಹಾಗೂ ಮಾನವೀಯ ಮೌಲ್ಯಗಳ ಬೆಳೆಸಿದ ಮಗುವಾಗಿ ರೂಪಿಸಬಹುದು ಎಂಬುದರಲ್ಲಿ ಅನುಮಾನವಿಲ್ಲ. ಈ ಮಾಹಿತಿ ನಿಜ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಗಳೊಂದಿಗೆ ಸದಾ ನಿಮ್ಮೊಂದಿಗೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.